ಹಾಯ್ friends, ಹೇಗಿದ್ದೀರಾ? ಇಲ್ಲಿ ನಾನು ನನ್ನ ಮಗಳನ್ನ ಅವ್ರ ಕೆಳಗಡೆ ಮನೆಯವ್ರಿಗೆ ಕಳಿಸ್ದೆ. ಯಾಕೆಂದರೆ ಇವತ್ತು ನಾನು ತವ್ರ ಮನೆಗೆ ಹೋಗ್ತಾಯಿದ್ದೆ. ಸೊ ಅದಕ್ಕೆ ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಮಾಡಬೇಕಲ್ಲ, ಸೊ ಅದಕ್ಕೆ ಅವಳನ್ನ ನಮ್ಮ ಫ್ರೆಂಡ್ ಮನೇಲಿ ಕಳಿಸ್ದೆ. ಸೊ ತವ್ರ ಮನೆಗೆ ಹೋಗ್ಬೇಕಾದ್ರೆ ಯಾರಿಗೆಲ್ಲ ಖುಷಿ ಇರಲ್ಲ? ತವ್ರ ಮನೆಗೆ ಹೋಗ್ಬೇಕಾದ್ರೆ ಯಾರಿಗೆಲ್ಲ ಖುಷಿ ಇರಲ್ಲ? ಖುಷಿ ಇದ್ದೇ ಇರುತ್ತೆ. ಸೊ ಅದಕ್ಕೆ ಬೇಗ ಬೇಗ ಪ್ಯಾಕ್ ಮಾಡಿಕೊಂಡು, ಸೊ ಎಷ್ಟು ಏಳುವರೆಗೇನೋ ಬಸ್ ಬುಕ್ಕಿಂಗ್ ಮಾಡಿದರು. ಸೊ ಅದಕ್ಕೆ ಸೀರೆ ಎಲ್ಲ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಅದನ್ನೆಲ್ಲ ಹಾಕ್ಕೊಂಡು ಹಂಗೆ ನನ್ನ ಮಗನಿಗೆ ಆಟ ಆಡೋಕ್ಕೆ ಅಂತ ಸಾಮಾನು ತೊಗೊಂಡಿದ್ದೆ. ಸೊ ಅದನ್ನು ಎಲ್ಲ ಪ್ಯಾಕ್ ಮಾಡಿಕೊಂಡು, ಅದಾದಮೇಲೆ ಹುಡುಗರು ಪ್ಯಾಂಪರ್ಸು, ಬಳೆ, ಅದು ಇದು ಅಂತ ಎಲ್ಲ ಪ್ಯಾಕ್ ಆಯಿತು. ಸೊ ಅದಾದಮೇಲೆ ರೆಡಿ ಆದೆ. ಅಂದರೆ ಕೆಲಸ ಏನೇನಿತ್ತಲ್ಲ, ಪಾತ್ರೆ ಬಟ್ಟೆ ಎಲ್ಲ ಒಗೆದಾಕ್ಬಿಟ್ಟು ಅದನ್ನೆಲ್ಲ ಕೆಲಸ ಮಾಡಿ ಅದಾದಮೇಲೆ ರೆಡಿ ಆಗ್ತಾಯಿದ್ದೆ. ಸೊ ರೆಡಿ ಆಗೋ ಟೈಮಲ್ಲಿ ನನ್ನ ಮಗಳು ನೋಡಿ ಪೌಡ್ರು ಕೆಳಗಡೆ, ಅವಳಿಗೂ ಸ್ನಾನ ಮಾಡಿಸಿದ್ದೆ, ಆವಾಗಲೇ ಸ್ನಾನ ಮಾಡಿಸಿದ್ದೆ. ಸೊ ಅವಳು ಎಲ್ಲ ಮತ್ತೆ ಪೌಡ್ರ್ ಚೆಲ್ಬಿಟ್ಟು ಎಲ್ಲ ಗಲೀಜು ಮಾಡಿದ್ಲು. ಸೊ ಮತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು, ಸೊ ಅದಾದಮೇಲೆ ಮೆಟ್ರೋ ಸ್ಟೇಷನ್ಗೆ ಬಂದ್ವಿ. ಸೊ ನೋಡ್ತಾ ಇರ್ಬೋದು ನೀವು, ಮೆಟ್ರೋಗೆ ಬಂದಾದಮೇಲೆ ಅವ್ರ ಪಪ್ಪಂಗೆ ಹಂಗೆ ಬಾಯ್ ಬಾಯ್ ಮಾಡೋಣ ಅಂತ ಹಂಗೆ ಸುಮ್ಮನೆ ರೇಗಿಸ್ತಾ ಇದ್ವಿ. ನೋಡ್ಬೋದು ನೋಡಿ, ತವ್ರ ಮನೆಗೆ ಹೋಗ್ತಾ ಇದ್ದೀವಲ್ಲ, ಸೊ ಅದಕ್ಕೆ ರೇಗಿಸ್ತಾ ಇದ್ವಿ. ಬಾಯ್ ಮಾಡ್ತಾ ಇದ್ದಾಳೆ ನೋಡಿ ನನ್ನ ಮಗಳು. ನಮ್ಮ ಮನೆಯವ್ರಿಗೂ ಹುಷಾರಿರಲಿಲ್ಲ, ಆದರೂ ಏನೋ ಬಂದರು ಹೆಂಗೋ ಬಿಡೋಕ್ಕೆ. ಸೊ ಇದಾದಮೇಲೆ ನಾವು ಮೆಜೆಸ್ಟಿಕ್ಕಲ್ಲಿ ನಮ್ಮ ನನ್ನ ಮಗಳಿಗೆ ಶೂ ತೊಗೊಂಡ್ವಿ. ಆ ಶೂ ಏನು ತೊಗೊಂಡಿದ್ದೀವಿ, ಆವಾಗಿಂದ ಅವಳಿಗೆ ಕೆಳ ಕೆಳಗಡೆ ಆಟ ಆಡ್ತಾ ಇದ್ದಾಳೆ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಬರೀ ಓಡಾಡೋದೇ ಓಡಾಡೋದು, ಅದೇ ಆಯ್ತು ಅವಳದು. ಅದಾದಮೇಲೆ ಬಸ್ಸಲ್ಲಿ ಹೋದ್ವಿ, ಬಸ್ಸು ಸಿಕ್ತು ನಮಗೆ. ಸೊ ನಿಮ್ಮ ಬಸ್ಸು ಯಾವ ಥರ ಇರುತ್ತಂತ ತೋರಿಸ್ತೀನಿ ರೀ ನೋಡಿ. ದಿಂಬು, ಅದಾದಮೇಲೆ ಹೊಚ್ಕೊಳಕ್ಕೆ ಹಾಸಿಗೆನೂ ಕೊಟ್ಟಿದ್ದರು. ಚೆನ್ನಾಗಿತ್ತು ಒಂಥರ, ಬಾಟಲ್ ಇಡೋಕ್ಕೆ, ಬ್ಯಾಗ್ ಇಡೋಕ್ಕೆ ಚೆನ್ನಾಗಿ ಅನಿಸ್ತು. ಆದರೆ ಒಂದೊಂದು ಬಸ್ಸಲ್ಲಿ ಇದು ಯಾವುದು ಇರಲ್ಲ ಫೆಸಿಲಿಟಿ, ಸುಮ್ಮನೆ ಒಂದು ಬೆಡ್ ಒಂದು ಅಷ್ಟೇ ಇರುತ್ತೆ, ಇನ್ನೇನು ಇರಲ್ಲ. ಸೊ ಇದು ಎ ಸಿ ಬಸ್ಸು, ಹಾಗೆ ಕಮ್ಮಿ ಬಜೆಟು, ಕಮ್ಮಿ ರೇಟಿತ್ತು ಇದು. ಚೆನ್ನಾಗಿತ್ತು ಬಸ್ಸು, ಕಂಫರ್ಟಬಲ್ ಆಗಿತ್ತು. ಸೊ ಇದಾದಮೇಲೆ ಫೈನಲಿ ನೋಡಿ ಇಲ್ಲಿ ಎ ಸಿ ಇದೆ. ತುಂಬ ಚಳಿ ಆಗ್ತಾಯಿದ್ದಪ್ಪ, ಅದನ್ನ ಎ ಸಿನೇ ಆಫ್ ಮಾಡಿದ್ದೀವಿ ನಾವು. ಸೊ ಫೈನಲಿ ನಮ್ಮ ತವ್ರ ಮನೆಗೆ ಬಂದ್ವಿ. ಇವರು ನಮ್ಮ ಮಾಮ, ಅಂದರೆ ನಮ್ಮ ತಾಯಿಯವರ ತಮ್ಮ. ಸೊ ನನ್ನ ಮಗಳು ಮುಂದೆ ಕೂತಿದ್ದಾಳೆ ನೋಡಿ. ಸೊ ಹಾಗೆ ನಮ್ಮ ತವ್ರ ಮನೆಗೆ ಹೋಗ್ತಾಯಿದ್ದೆ. ಸೊ ನಮ್ಮ ತವ್ರ ಮನೆಗೆ ಹೋದ್ಮೇಲೆ ಅಲ್ಲಿ ಸಿಗೋಣ ಅಂತ ಹೇಳ್ತಾ, ನಮ್ಮ ಈ ವಿಡಿಯೋ ಇಷ್ಟ ಆದರೆ.